ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ನನ್ನ ನಾದಿನಿ ಮನೆಗೆ ಹೋಗ್ತಾ ಇದ್ದೇವೆ. ತುಂಬ ಹೋಗಲಿಕ್ಕಿದೆ. ಬೆಳಗ್ಗೆನೇ ಹೊರಟಿದ್ವಿ, ಈಗ ಮಧ್ಯಾಹ್ನ ಆಗ್ತಾ ಬಂದಿದೆ. ಈಗ ಮಳೆ ಬರಲಿಕ್ಕೆ ಸಹ ಆಗಿದೆ, ಸ್ವಲ್ಪ ಮೋಡ ಮೋಡ ಇದೆ. ಇನ್ನು ತುಂಬ ಹೋಗಬೇಕು. ನೋಡಿ, ಮೋಡ ಇದೆ. ಇಲ್ಲಿ ಸುತ್ತಲೂ ಕಾಡು, ಕಾಡಿನ ಮಧ್ಯದಲ್ಲಿ ಹೋಗಬೇಕು. ಸ್ವಲ್ಪ ಪೇಟೆ. ಇಲ್ಲಿ ಯಾರಿಗಾದರೂ ಈ ಊರು ನೋಡಿದವರು ಗೊತ್ತಿದ್ದರೆ ಕಮೆಂಟ್ ಮಾಡಿ ಅಲ್ಲಿ ತಿಳಿಸಿ, ಈ ಊರು ಗೊತ್ತಿದೆ ಅಂಥೇಳಿ. ಮಳೆ ಬಂದರೆ ಇದು ಟೂ ವೀಲರೆಲ್ಲ ನಾವು ಒದ್ದೆ ಆಗ್ತೇವೆ ಅಂಥೇಳಿ ಸ್ವಲ್ಪ ಭಯ ಇದೆ. ಅದಕ್ಕೋಸ್ಕರ ನೋಡಿ ಫುಲ್ಲು ಮೋಡ ತುಂಬಿಕೊಂಡಿದೆ. ಇಲ್ಲಿ ಸ್ವಲ್ಪ ಮುಂದೆ ಒಂದು ಸೇತುವೆ ಇದೆ. ಇದು ಅದರಲ್ಲಿ ಬೋಟಿಂಗ್ ಎಲ್ಲ ಮಾಡ್ತಾ ಇದ್ರು, ಈಗ ಮಳೆಗೋಸ್ಕರ ನಿಲ್ಲಿಸಿರ್ಬೋದು. ನೋಡೋಣ ಹೇಗೆ ಇದು ಮಾಡ್ತಾ ಇದ್ದಾರಾ ಏನು ಅಂತೇಳಿ. ನಾವಿವಾಗ ಹೋಗ್ತಾ ಇರುವಾಗ ಮಧ್ಯಾಹ್ನ ಆಗ್ತಾ ಬಂದಿದೆ, ಆದರೂ ಕತ್ಲೆ ಕತ್ಲೆನೇ ಇದೆ. ನೋಡೋಣ ಅಲ್ಲಿ ನಿಲ್ಲಿಸಿ ಬೋಟಿಂಗ್ ಮಾಡ್ತಾ ಇದ್ದಾರಾ ಏನು ಅಂತೇಳಿ ನೋಡ್ಕೊಂಡು ಹೋಗೋಣ. ಈಗ ಇದು ಇಲ್ಲಿಂದ ಸುಬ್ರಹ್ಮಣ್ಯಕ್ಕೆ ಮತ್ತು ಧರ್ಮಸ್ಥಳಕ್ಕೆ ಹೋಗೋಕೆ ಇಲ್ಲಿಂದ ಹತ್ತಿರ. ಇದು ಶಾರ್ಟ್ಕಟ್ ಅಂತಲೇ ಹೇಳ್ಬೋದು. ನೋಡಿ, ನೀರು ತುಂಬ ಆಗಿಲ್ಲ ಇನ್ನು, ಮಳೆ ಇದು ಬರ್ತಾ ಇಲ್ಲ. ತುಂಬ ಮಳೆ ಬಂದರೆ ಮಾತ್ರ ಇಲ್ಲಿ ನೀರು ತುಂಬ ಜಾಸ್ತಿ ಆಗ್ತದೆ. ಇಲ್ಲೊಂದು ಸುಬ್ರಹ್ಮಣ್ಯ ದೇವಸ್ಥಾನ ಸಹ ಇದೆ, ಶಾಂತಿ ಮೊಗರು ಅಂತೇಳಿ. ನೋಡೋಣ, ಇಲ್ಲಿ ನೀರು ಇನ್ನೂ ಇಲ್ಲ. ನೋಡಿ, ಅಲ್ಲೇ ಇದು ಬೋಟ್ ಅಲ್ಲೇ ನಿಲ್ಲಿಸಿದ್ದಾರೆ. ಇನ್ನು ನಮಗೆ ಮಳೆ ಬರ್ತದೆ ಅಂತೇಳಿ ಭಯ, ಹೋಗಬೇಕು ಅಲ್ಲ ಅಂತ. ಫುಲ್ ಮೋಡ ಕಾಡು ನಡುವೆ ಇದೆ. ಮೊನ್ನೆಲ್ಲ ಆಗ್ತಾ ಇತ್ತು, ಇವಾಗ ಮಳೆಗೋಸ್ಕರ ನಿಲ್ಲಿಸಿರಬೇಕು ಬೋಟಿಂಗ್. ನೋಡಿ, ಇಲ್ಲೇ ಕಾಣ್ತಾ ಇರೋದು ಒಂದು ದೇವಸ್ಥಾನ, ಅದರ ಹತ್ರನೇ ಇದೆ.
ನಾವು ಅಲ್ಲಿಂದ ಎಲ್ಲ ನೋಡಿ ಹೊರಟ್ವಿ ಬೇಗ ಬೇಗ, ತುಂಬ ನಿಂತರೆ ಆಗಲಿಕ್ಕಿಲ್ಲ ಅಂತೇಳಿ. ಇನ್ನು ತುಂಬ ದೂರ ಹೋಗಬೇಕು. ಎಲ್ಲ ಮನೆಗಳು, ಕಾಡುಗಳು, ಎಲ್ಲ ತೋಟ ಎಲ್ಲ ಇದೆ. ಇಲ್ಲಿ ಸಹ ಒಂದು ದೇವಸ್ಥಾನ ಇದೆ, ಇದು ದೇವಿದು ದೇವಸ್ಥಾನ ಇಲ್ಲಿ. ಅದನ್ನು ದಾಟ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬ ವೆಹಿಕಲ್ ಏನು ಹೋಗುದಿಲ್ಲ, ಯಾಕಂದರೆ ಇಲ್ಲಿ ಶಾರ್ಟ್ ಕಟ್ ಗೊತ್ತಿದ್ದವ್ರು ಮಾತ್ರ ಹೋಗ್ತಾರೆ. ಹಾಗೆ ಇಲ್ಲಿ ತುಂಬ ರಶ್ ಇರೋದಿಲ್ಲ. ಇಲ್ಲಿ ಬಸ್ಸು ಸಹ ಅಷ್ಟೇ ಕಡಿಮೆ ಇರೋದು. ಹೋಗ್ತಾ ಇದ್ದೇವೆ, ಇನ್ನೂ ತಲುಪಿಲ್ಲ. ಮಳೆ ಆಯಿತು, ಬರೋಕ್ಕಾಯಿತು. ಹನಿ ಹನಿ ಬೀಳ್ತಾ ಇದೆ ನೋಡಿ. ಮೋಡ ಅಂತ ಹೇಗಿದೆ ನೋಡಿ, ಫುಲ್ ಮೋಡ. ಇದು ಹೇಗಾಗಿದೆ ಅಂದರೆ, ಇದು ಸಂಜೆ ಆಗ್ತಾ ಬಂದಿದೆ ಅನ್ನೋ ಥರ ಇದೆ ಮೋಡ. ರಾತ್ರಿ ಆಗ್ತದೆ ಅಂತ, ಆದರೆ ಇದು ಮಧ್ಯಾಹ್ನದ ಟೈಮು. ಹೋಗಿ ಅಲ್ಲಿ ಏನೇನೋ ಇದೆ, ಏನು ಅಂತೇಳಿ ನೋಡೋಣ. ಇದು ಮಳೆ ಬರುವಷ್ಟೊತ್ತಿಗೆ ನಾವು ಮುಟ್ಟಬೇಕು ಅಂತೇಳಿ. ಇದು ಕಾಡು ಇದೆಲ್ಲ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಎಷ್ಟು ದೂರದಲ್ಲಿ ರೋಡ್ ಕಾಣಿಸ್ತಾ ಇದೆ. ಫುಲ್ಲು ಕಾಡು, ಗೇರು ಬೀಜದ್ದು ಇದೆಲ್ಲ ಇದೆ ಕಾಡು. ಆಯ್ತು ಆಯ್ತು, ಮಳೆ ಬಂತು ಬಂತು. ಮಳೆ ಈಗ ಮನೆಯಲ್ಲಿ ಕಾಯ್ತಾ ಇರ್ಬೋದು, ಬರ್ತೇನೆ ಅಂತ ಹೇಳಿದ್ದಾರೆ, ಇನ್ನೂ ಬರಲಿಲ್ಲ ಅಂತೇಳಿ. ಮಳೆ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ.
ಗುಂಡಿ ಆತ ಮಳೆ ತೀರ್ ಬೈಕ್ ಹೋದವಪಾರ.
ನನ್ನ ಮಗಳಂತೂ ಬೊಬ್ಬೆ ಹೊಡಿತಾ ಇದ್ದಾಳೆ, ಮಳೆ ಬಂತು ಮಳೆ ಬಂತು, ಇನ್ನು ಹೋಗುದ, ನೀನು ಸ್ವಲ್ಪನೇ ಇರೋದು.
ಬಂದೆಲ್ಲ ಊಟ ಆಗಿ ಈಗ ಸಂಜೆ ಆಗ್ತಾ ಬಂತು. ನಮ್ಮ ನಾದಿನಿ ಮಗ ಗೇರು ಬೀಜ ಸುಡ್ತಾ ಸುಡ್ತಾ ಇರೋದು. ನಾನು ಸಹ ಇದು ಕೂತ್ಕೊಂಡೆ ಈಗ. ಗೇರು ಬೀಜ ಅದು ಆದರೆ ಒಡೆದೋಗ್ತದಲ್ಲ ಬೆಂಕಿಗೆ ಅದು, ಅದಕ್ಕೋಸ್ಕರ ನಾನು ಈಗ ಇದು ಗೇರು ಬೀಜ ಸುಡ್ತಾ ಇದ್ದೀನಿ. ಹಳ್ಳಿಗಳಲ್ಲಿ ಹಾಗೆ ಅಲ್ಲ ನೋಡಿ, ಸುಟ್ಟಾಯಿತು. ನಾನು ಹಳ್ಳಿಗಳಲ್ಲಿ ಮಳೆ ಬಂದರೆ ಎಲ್ಲ ಏನಾದರೂ ತಿನ್ನಲಿಕ್ಕೆ ಬೇಕು ಅಂಥೇಳಿ. ಅದು ಈ ಸಲದ್ದಲ್ಲಂತೆ ಗೇರು ಬೀಜ ಸಹ, ಕಳೆದ ವರ್ಷದ್ದು. ಅದನ್ನು ನೋಡಿ ಸುಟ್ಟು ಹೀಗೆ ಸಿಪ್ಪೆ ಇರ್ತದೆ. ನಾವಾದರೆ ಇದು ಪೇಟೆಯಿಂದ ರೆಡಿ ತರ್ತೇವೆ. ಇದು ಹೀಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ.
ನೋಡಿ ನೋಡಿ ನೋಡಿ, ಸಿಪ್ಪೆ ತೆಗೀಲಿ.
ನನ್ನ ಮಗಳು ಸಹ ಇದು ಮಾಡ್ತಾ ಇದ್ದಾಳೆ.
ನೋಡಿ, ಇದು ಕರಂಚಿದೆ ನೋಡಿ.
ಅವನ ಮನೆಯಲ್ಲಿ ಎಲ್ಲ ಕೆಲಸ ಮಾಡ್ತಾನೆ ನಮ್ಮ ನಾದಿನಿ ಮಗ.
ತೆಗಿತಾ ಇದ್ದೀವಿ.
ಅಡುಗೆನೂ ಮಾಡ್ತಾನೆ.
ಓ, ಒಂಜಿ ಕುಪ್ಪಳ.
ಈಗ ಅವನೇ ನಮಗೆ ಅತ್ತೆ ಮಾಡೋಣ ಅತ್ತೆ ಮಾಡೋಣ ಅಂತೇಳಿ
ಕುಪ್ಪಳ ಆತದೆ.
ನೋಡ್ತಾ ಇದ್ದಾನೆ.
ಹಾಳಾಯಿನೆ.
ಈಗ ತೋಟಕ್ಕೆ ಏಡಿ ಹಿಡೀಲಿಕ್ಕೆ ಹೋಗೋಣ ಅಂಥೇಳಿ ಕೂರಿ ನಾನು ಮೊನ್ನೆ ಇದು ತೋರಿಸಿದ್ದೆ, ಏಡಿ ಹಿಡಿಯೋದು ಇದು ಇರ್ತದೆ ಅದು ಕೂರಿ ನೋಡಿ ಅವನು ಹಿಡ್ಕೊಂಡು ಹೋಗ್ತಾ ಇದ್ದಾನೆ. ನಾನು ಹೋಗೋಣ ಅಂತೇಳಿ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಸ್ವಲ್ಪ ದೂರ ಹೋಗ್ಬೇಕದು ಇಡಬೇಕು ಅಂದರೆ. ನನ್ನ ಮಗಳು ಒಟ್ಟಿಗೆ ಹೊರಟಿದ್ದಾಳೆ. ಸೊಳ್ಳೆ ಅಂದರೆ ಸೊಳ್ಳೆ, ಮಳೆಗೆ ತೋಟ ತೋಟ ಇದ್ದರೆ ಹಾಗೆ ಅಲ್ಲ, ತುಂಬ ಸೊಳ್ಳೆ ಇದೆ. ಅವನು ಕೂರಿ ಇಟ್ಕೊಂಡಿದ್ದಾನೆ. ನೋಡೋಣ ಅದು ಇಟ್ಟು ಇಟ್ಟು ಬಂದಮೇಲೆ ಏನು ಸಿಗ್ತದೆ ಅಂತೇಳಿ. ಅವನೇ ಪಾಪ ಇಡ್ತೇನೆ ಅಂತ ಹೇಳ್ದ, ಅತ್ತೆ ನೀವು ಬಂದಿದ್ದೀರಲ್ಲ ನಾನು ಇಟ್ಟು ಬರ್ತೇನೆ, ನೀವು ಇವತ್ತು ನಿಲ್ಲಿ ಅಂತೇಳಿ. ನೋಡಿ ಅವನ ಕೈಯಲ್ಲಿ ಕಾಣಿಸ್ತಾ ಇದಲ್ಲ ಅದೇ. ಅವನೇ ನಾನು ಇಟ್ಟು ನಿಮಗೆ ಇದು ಇದು ಏಡಿ ಹಿಡಿದು ಕೊಡ್ತೇನೆ ಅಂತೇಳಿ. ಹಗಲು ಬೀಳೋದು ಕಷ್ಟ, ಆದರೂ ಮಳೆ ಇದ್ದರೆ ಬರ್ತದೆ ಅದು. ಈಗ ನೋಡಿ ಅವನು ಕೂರಿ ಇಡ್ತಾ ಇದ್ದಾನೆ. ಹೀಗೆ ಅದು ಇದರಲ್ಲಿ ಇಡಬೇಕು. ಅದು ತೋಟದ ಮಧ್ಯದಲ್ಲಿ ಇರ್ತದಲ್ಲ ನೀರು ಹೋಗಲಿಕ್ಕೆ ಅಂತೇಳಿ, ಹೊಳೆ ಸಣ್ಣ ಸಣ್ಣದು, ಅದರಲ್ಲಿ ಇಡೋದು.
ಅದು ತುಂಬ ಕೆಲವು ಸಲ ತುಂಬ ಸಿಗ್ತದೆ, ಆದರೆ ಯಾವಾಗಲೂ ಒಂದೇ ಥರ ಇರೋದಿಲ್ಲ. ನಮಗೆ ಅವತ್ತು ಸಹ ನಾನು ಇದು ಇದು ನೋಡಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆವತ್ತು ಸಹ ಇವರೇ ಹಿಡಿದು ಕೊಟ್ಟದ್ದು ನಮಗೆ, ಅಲ್ಲಿಂದ ಕಳಿಸಿರೋದು ಇವರು. ಪಾಪ ಅವನು ಸಣ್ಣವನಾದರೂ ನೋಡಿ ಎಲ್ಲ ಕಲ್ತಿದ್ದಾನೆ. ನಂಗದು ಗೊತ್ತಿಲ್ಲ ಹೇಗೆ ಇದು ಮಾಡೋದು ಅಂತೇಳಿ. ಅವನ ತಂದೆ ಮಾಡ್ತಾರೆ, ಅದಕ್ಕೆ ಅವನು ಎಲ್ಲ ಗೊತ್ತು. ಒಬ್ಬನೇ ಬರಬೇಕು ತೋಟಕ್ಕೆ ನೀರಿಗೆ ಎಲ್ಲ, ಅದಕ್ಕೋಸ್ಕರ ನಾನು ಒಟ್ಟಿಗೆ ಬಂದಿರೋದು. ಅವರ ಅಮ್ಮ ಕೆಲಸಕ್ಕೆ ಹೋಗಿದ್ದಾರೆ ಡ್ಯೂಟಿಗೆ, ಅದಕ್ಕೆ ನಾನೇ ಬಂದಿರೋದು. ಇದು ಯಾರಾದರೂ ಈ ಥರದ್ದು ಇದು ನೋಡಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹೀಗೆ ಹೇಗೆ ಇದು ಮಾಡೋದು ಅಂತೇಳಿ. ನೋಡಿ ಈಚೆಯಿಂದ ಬರ್ತದೆ ಅದು.
ನೋಡಿ, ಏಡಿ ಸಿಕ್ಕಿದೆ ನಮಗೆ.
ಇಲ್ಲಿಂದ ಬಂದು ಇಲ್ಲಿ ಇದು ಒಳಗಡೆ ಎಲ್ಲ ನಾನು ಅದನ್ನು ತೋರಿಸಿಲ್ಲ ಫುಲ್ಲು.
ಏಡಿ ಸಿಕ್ಕಿ ಅದು ಕ್ಲೀನ್ ಮಾಡಲಿಕ್ಕೆ ಅಂತೇಳಿ ಹೀಗೆ ಮಾಡಿಟ್ಟಿದ್ದಾರೆ.
ನನ್ನ ಮಗಳು ನೀರಿಗೆ ಇಟ್ಕೊಂಡ್ರು.
ಒಂದು 10-15 ಇದೆ ನೋಡಿ. ಆಮೇಲೆ ಏನು ಸಿಕ್ಕಿದೆ ಗೊತ್ತಾ? ಆಮೆ ಸಿಕ್ಕಿದೆ. ಅದರೊಟ್ಟಿಗೆ ನಾನು ತೆಗೆಯೋದು ಅದೆಲ್ಲ ತೋರಿಸಿಲ್ಲ. ಆಮೆ ನೋಡಿ, ಈಗ ಮಳೆ ಬರ್ತಾ ಇದೆ, ಇದು ಕೆಳಗಡೆ ಬಿಟ್ಟಿದೆ. ನಮ್ಮ ಚಾನ್ಸ್ ಆಮೆ ಸಿಕ್ಕಿದೆ. ಆಮೆ ನೋಡಲಿಕ್ಕೆ ನಮಗೆ ಮಗಳಿಗೆ ನೋಡಲಿಕ್ಕೆ ಅಂತಲೇ ಸಿಕ್ಕಿರೋದಾ ಅಂತ. ಇದನ್ನು ಕೆಲವರೆಲ್ಲ ಇದು ಪದಾರ್ಥ ಸಹ ಮಾಡ್ತಾರೆ. ಅವನು ಹಿಡ್ಕೊಂಡಿದ್ದಾನೆ ನಮ್ಮ ಅತ್ತೆ, ನಾದಿನಿ ಮಗ. ಅದು ಹೋದರೆ ತುಂಬ ಫಾಸ್ಟ್ ಹೋಗ್ತದೆ ಅಂತೆ ಆಮೆ. ಅದಕ್ಕೆ ಬಿಟ್ಟಿರೋದು ನೆಲದಲ್ಲಿ ಎಷ್ಟು ಫಾಸ್ಟ್ ಹೋಗ್ತದೆ ನೋಡೋಣ ಅಂತೇಳಿ. ನೋಡಿ ಹೊರಡ್ತು. ಈಗ ಮಳೆ ಬರ್ತಾ ಇದೆ, ಹೊರಟಾಯ್ತದು. ಎಷ್ಟು ಫಾಸ್ಟ್ ಹೋಗ್ತದೆ. ನಮ್ಮ ಇದು ಸಿಮೆಂಟ್ ನೆಲದಲ್ಲಿ ಸಹ ಅದು ಫಾಸ್ಟ್ ಹೋಗ್ತದೆ ನೋಡಿ. ಅದು ನಮ್ಮ ವಾಯ್ಸ್ ಕೇಳಿಸಿದರೆ ನಿಲ್ಲಿಸ್ತದೆ ನೋಡಿ. ಓಡದೆ ಅದು. ಅದರ ಉಗುರೆಲ್ಲ ಎಷ್ಟೆಷ್ಟು ಉದ್ದ ಇದೆ. ಅದು ಹೋಗುವಾಗ ಅದರ ಉಗುರೆಲ್ಲ ಕಾಣ್ತದೆ ಉದ್ದ. ಅದರ ಕತ್ತು ಸಹ ಎಷ್ಟು ಉದ್ದ ಇದೆ. ಇದು ಅದರ ಚಿಪ್ಪು, ಅದರೊಳಗಡೆನೇ ಫುಲ್ ಕವರ್ ಆಗಿದೆ. ಅದಕ್ಕೆ ನಾವು ಸ್ವಲ್ಪ ನೋವು ಮಾಡಿದರೆಲ್ಲ ಗೊತ್ತೇ ಆಗೋದಿಲ್ಲ. ಇದು ಅದರ ಚಿಪ್ಪಲ್ಲಿ ಅದರೊಳಗಡೆನೇ ಇರೋದಲ್ಲ.
ನೋಡುದು ಯಾರಾದರೂ ಕಾಣಿಸ್ತಾರಾ ಅಂತ ತಲೆ ಹೊರಗಡೆ ಹಾಕಿ ನೋಡ್ತಾ ಇದೆ ನೋಡಿ. ಅದರ ಕಾಲೆಲ್ಲ ನೋಡಿ, ಅದರ ಉಗುರು ಕಾಲು ನೋಡಿ ಎಷ್ಟು ಫಾಸ್ಟ್ ಹೋಗ್ತದೆ. ಅವನು ಹಿಡ್ಕೊಂಡ ಓಡೋದ್ರೆ ಏನು ಕಷ್ಟ ಅಂತ. ಅದರ ಬಾಯಿ ನೋಡಿ ಹೇಗಿದೆ ಅಂತ, ಬಾಯಿ ನೋಡಿ, ಬಾಡಿ ಉಗುರು ನೋಡಿ
ಬಾಯಿ.
ಕಾರ್ ಗುರ್ತುನೆ ಹೋಯ್ತ ಉಗುರುದುಲ.
ಎಷ್ಟಿಷ್ಟು ಉದ್ದ ಉಗುರಿದೆ.
ಉಗುರುದುಲ.
ಇದು ಅಡಿಕೆ, ಶಿವಮೊಗ್ಗದ ಕಡೆ ಎಲ್ಲ ಆಗ್ತದಲ್ಲ ಅದು ಅಡಿಕೆ ಗಾಳಿಗೆ ಬಿದ್ದಿರೋದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you.